ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ವತಿಯಿಂದ ರಾಗಿ ನೋಂದಣಿ ಕೇಂದ್ರವನ್ನು ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಗೋಡೌನ್ ಮ್ಯಾನೇಜರ್ ಆದ ಮಹೇಂದರ್, ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾದ ಬಿ ಮಹೇಶ್, ಜಗಳೂರು ಗೋಡೌನ್ ಮ್ಯಾನೇಜರ್ ಆದ ಮನು, ರೈತರ ಪ್ರಗತಿಪರ ಹೋರಾಟಗಾರರಾದ ಆತ್ಮ ಲಿಂಗಪ್ಪ, ಪ್ರಗತಿಪರ ಹೋರಾಟಗಾರರು ರೈತ ಮುಖಂಡರಾದ ಮಾರುತಿ, ಎಪಿಎಂಸಿ ಕಾರ್ಯದರ್ಶಿಗಳಾದ ಶಿವಕುಮಾರ್, ನ್ಯಾಯಬೆಲೆ ಮಾಲೀಕರ ಅಂಗಡಿಗಳ ಸಂಘದ ಅಧ್ಯಕ್ಷರಾದ ವಾಮಣ್ಣ, ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಮುಷ್ಟೂರ್ ಪುಟ್ಟಣ್ಣ, ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ರುದ್ರಮುನಿ, ಆಹಾರ ಇಲಾಖೆ ಸಿಬ್ಬಂದಿಗಳಾದ ಅಜ್ಜಪ್ಪ ಪತ್ರಿ, ವಸಂತಕುಮಾರ್, ಶಿವಪ್ರಕಾಶ್, ಕಂಪ್ಯೂಟರ್ ಆಪರೇಟರ್ ಪ್ರದೀಪ್, ಪ್ರಗತಿಪರ ರೈತರು, ಗೋಡಾಮಿನ ಹಮಾಲರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರ. ಈ ದಿನ ಏನು ಹಿಂದೆ ಒಂದು ಎಮ್ ಎಸ್ ಪಿ ರೇಟ್ನಲ್ಲಿ ಮಿನಿಮಮ್ ಸಪೋರ್ಟ್ ಪ್ರೈಸ್ನ ಅಡಿಯಲ್ಲಿ ಸರ್ಕಾರ ರೈತರು ಬೆಳೆದಂಥ ರಾಗಿಯನ್ನು ಮಾರ್ಕೆಟ್ನಲ್ಲಿ, ಓಪನ್ ಮಾರ್ಕೆಟ್ನಲ್ಲಿ ಇರೋ ಬೆಲೆಗಿಂತ ದುಪ್ಪಟ್ಟಾಗಿ ಖರೀದಿಸಿ ಮತ್ತು ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ರಾಗಿಯನ್ನು ವಿತರಣೆ ಮಾಡೋಂಥ ಒಂದು ಉದ್ದೇಶದಿಂದ ರಾಗಿ ಖರೀದಿಸಿ ರೈತರಿಗೆ ಅನುಕೂಲ ಮಾಡಿ ಒಂದೇ ಕಲ್ಲಿನಲ್ಲಿ ಎರಡು ಪ್ರಯೋಜನವನ್ನು ಮಾಡೋಂಥ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರ ಅಥವಾ ತಾಲೂಕಿನ ಹೆಡ್ ಕ್ವಾರ್ಟರ್ನಲ್ಲಿ ರಾಗಿ ಕೇಂದ್ರದ ಒಂದು ಕೇಂದ್ರವನ್ನು ಪ್ರಾರಂಭಿಸಿ ವಿತರಣೆ ಮಾಡೋಂಥ ಕೆಲಸ ತಮಗೆಲ್ಲ ಗೊತ್ತೇ ಇದೆ. ಆ ನಿಟ್ಟಿನಲ್ಲಿ ಮಾಡ್ಸೋದಕ್ಕೆ ಅವಕಾಶ ಮಾಡಿಕೊಟ್ಟರೆ, ಹಾಗಾಗಿ ನಾನು ನನ್ನ ವೈಯಕ್ತಿಕ ಮತ್ತು ಕ್ಷೇತ್ರದ ರೈತರ ಪರವಾಗಿ, ಎಲ್ಲ ಒಂದು ನ್ಯಾಯಬೆಲೆ ಅಂಗಡಿ ಮಾಲೀಕರ ಪರವಾಗಿ ನಮ್ಮ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಈಗ ಕೆಲವು ಮಾರ್ಪಾಟುಗಳನ್ನು ಮುಂದೆ ಇದಾಗದೆ ಆಗಬಾರ್ದು, ಕಲಬೆರಕೆ ಆಗಬಾರ್ದು, ಕಾಳಸಂತಕೋರರಿಗೆ ಅವಕಾಶ ಆಗಬಾರ್ದು ಅಂಥೇಳಿ ಈಗ ತಾನೇ ನಮ್ಮ ಡಿಸ್ಟಿಕ್ ಮ್ಯಾನೇಜರ್ ಹೇಳ್ತಾ ಇದ್ದರು. ಇಲ್ಲಿ ನಮ್ಮ ಹತ್ರ ಬಂದಾದ ಮೇಲೆ ಆ ಚೀಲಗಳಿಗೆ ತಮಿಳುನಾಡಿನಿಂದ ತರಿಸಿದಂಥ ಕೆಂಪು ಬಣ್ಣದ ದಾರದಲ್ಲಿ ಹೊಲಿಗೆ ಹಾಕಿ ಸ್ಟಾಕ್ ಮಾಡಿ ಮತ್ತೆ ನಾವು ನ್ಯಾಯಬೆಲೆ ಅಂಗಡಿಗೆ ಕಳಿಸೋಂಥ ಒಂದು ಉದ್ದೇಶ ಇದೆ. ಇದರ ಉದ್ದೇಶ ಕಲಬೆರಕೆಗೆ ಅವಕಾಶ ಇರಲ್ಲ, ಮತ್ತು ಬೇರೆ ಬೇರೆ ಕಾರಣದಲ್ಲಿ ಕಾಳಸಂತರಿಗೆ ಅವಕಾಶ ಇರಲ್ಲ. ಆ ಕಾರಣಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಒಳ್ಳೆ ಇಲಾಖೆ ಒಳ್ಳೆ ಕೆಲಸ ಮಾಡ್ತದೆ. ಅದಕ್ಕೆ ಎಲ್ಲರ ಸಹಕಾರ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ.